Guys, welcome back to my YouTube channel. Guys, ಇವತ್ತು ನಮ್ಮ ಪಾಂಡಿಚೇರಿಯಲ್ಲಿ ನಮಗೆ ಎರಡನೇ ದಿನ. ನಿನ್ನೆ ಹೇಗಿತ್ತು? ಫುಲ್ಲು ನಮಗೆ ಟ್ರಾವೆಲಿಂಗೇ ಆಗೋಯ್ತು. ಸೊ ಇವಾಗ ಫುಲ್ಲು ರೆಸ್ಟ್ ಮಾಡಿ ಇವಾಗ ನಾವು ಆಚೆ ಕಡೆ ಹೋಗೋಣ ಅಂತ ರೆಡಿ ಆಗಿದ್ದೀವಿ. ಗೊತ್ತಿಲ್ಲ ಯಾವ್ಯಾವ ಪ್ಲೇಸ್ ಇದೆ ಅಂತ ಬಿಟ್ಟು ಸ್ವಲ್ಪ ನೋಟ್ ಮಾಡಿ ಇಟ್ಕೊಂಡಿದ್ದೀನಿ, ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಏನು ಮಾಡ್ತಾ ಇದೀಯಾ? ರೆಡಿನಾ?
ಯಾ.
ಹೋಗೋದಾ?
ಹೋಗೋಣ.
ಮತ್ತೆ ಹೇಗಿತ್ತು? ನಿದ್ರೆ ಮಾಡಿದ್ಯಾ?
ಮಾಡಿದೆ.
ಚೆನ್ನಾಗಿತ್ತಲ್ಲ ಗೈಸ್?
ಹ್ಞೂ.
ಫುಲ್ಲು ಟಯರ್ಡಾಗಿತ್ತು, ಚೆನ್ನಾಗಿ ನಿದ್ದೆ ಮಾಡಿದ್ವಿ ಗೈಸ್. ಇವಾಗ ಫುಲ್ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ವಿ. ಬ್ರೇಕ್ಫಾಸ್ಟ್ ಆಗಿಲ್ಲ, 11 o'clock ಆಗ್ತಾಯಿದೆ. ಇವಾಗ ಹೋಗಿ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಆಚೆ ಕಡೆ ಹೋಗ್ತಾ ಇದ್ವಿ. ಬನ್ನಿ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಗೈಸ್. ಯಾರೂ ಇನ್ನೂ ರೆಡಿ ಆಗಿಲ್ಲ, ನಾನು ಬೇಗ ರೆಡಿ ಆಗಿದ್ದೀನಿ. ಈಗ ರೆಡಿ ಆಗಿಬಿಟ್ಟು ಹೋಗಬೇಕು. ನಮ್ಮ ಅಕ್ಕ ರೆಡಿ ಆಗ್ತಿದ್ದಾಳೆ. ನಿಮಗೆ ಈ ಪಾಂಡಿಚೇರಿಯಲ್ಲಿ ಯಾವ ಪ್ಲೇಸ್ ಚೆನ್ನಾಗಿದೆ ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ ಗೈಸ್, ನಾವು ಅಲ್ಲಿಗೆ ವಿಸಿಟ್ ಮಾಡ್ತೀವಿ. ಓಕೆ ಗೈಸ್,
ಗೈಸ್, ಇಲ್ಲಿ ಟಿಫನ್ ತಿನ್ನೋಣ ಅಂತ ಬಂದರೆ ಇಲ್ಲಿ ಯಾವುದೇ ಹೋಟೆಲ್ಗಳಿಲ್ಲ. ಬಟ್ ಇದ್ದರೂ ಕೂಡ ನಮಗೆ ಬೇಕಾದ ಟಿಫನ್ ಸಿಗ್ತಾ ಇಲ್ಲ. ಬನ್ನಿ ನೋಡೋಣ ಮುಂದೆ ಸಿಗುತ್ತೋ ಇಲ್ವೋ ಅಂತ.
ಸಿಕ್ತು ಗೈಸ್, ಹೋಗ್ತಾ ಇದ್ದೀವಿ. ಬ್ರೇಕ್ಫಾಸ್ಟ್ ಎಲ್ಲೂ ಸಿಗ್ತಾ ಇಲ್ಲ, ಎಳ್ನೀರು ಕುಡಿಯೋಕೆ ಬಂದಿದ್ದೀವಿ ಇವಾಗ. ಸಿಕ್ಕಿ ಸೀರುಂಡೆ.
ಟೀ ಬೇಕಾ ನಿಂಗೆ? ನಿಂಗೆ ಇದೆಂತ ಇದೆಂತ?
ಇಲ್ಲ, 11 ಗಂಟೆ 11 o'clock ಆಗಿದೆ ಗೈಸ್. ಎಲ್ಲೂ ಟಿಫನ್ ಸಿಗ್ತಾ ಇಲ್ಲ. ಸೊ ಹಾಗೆ ಬರ್ತಾ ಬರ್ತಾ ಬಂದ್ವಿ.
ತಗೋಣ.
ಇವಾಗ ನಮ್ಮದು ಇದೇ ಚಾಕ್ಲೇಟೆ ಸ್ವೀಟ್ಸ್ ತಿನ್ನಬೇಕು.
ಕುಕೀಸ್.
ಕುಕ್ಕೀಸ್ ತಗೋ, ಎಳ್ನೀರು ತಗೊಳ್ಳೋಣ ಬಾ, ಲೇಸ್ ತಗೋ.
ಲೇಸ್ ಲೇಸ್.
ಇಲ್ಲಿ ಎಳ್ನೀರು ಕುಡಿಯೋಕೆ ನಿಲ್ಸಿದ್ದೀವಿ ಗೈಸ್. ಟಿಫನ್ ಇಲ್ಲ, ಅದಕ್ಕೆ ಎಳ್ನೀರು ಕುಡಿತಾ ಇದ್ದಾಳ ಮಕ್ಕ. ಅವಳಿಗೆ ರಾತ್ರಿಯಿಂದನೂ ಏನಿಲ್ಲ ಗೈಸ್. ನಾವು ಬೆಂಗಳೂರು
ರಾತ್ರೆಲ್ಲ ನಿನ್ನೆ ಮಧ್ಯಾಹ್ನದಿಂದನೂ ಏನು ಇಲ್ಲ.
ಅವಳಿಗೆ ನಾನ್ ವೆಜ್ ತಿನ್ನಲ್ಲ, ಅದಕ್ಕೆ ಎಲ್ಲ ಹಾಂ ಅದಕ್ಕೆ ತಿಂತಾ ಇಲ್ಲ.
ಫ್ರೈಡೆ, ನಿನ್ನೆ ಫ್ರೈಡೆ ಆಗಿತ್ತಲ್ಲ.
ಇದಕ್ಕೆ ಎಳ್ನೀರೇ ಹೋಗೋ ತನಕ ಎಳ್ನೀರೇ ಅವಳಿಗೆ ಗತಿ ಇವತ್ತು. ಒಂದು ಹೋಟೆಲ್ ಸಿಕ್ತು ಬ್ರೇಕ್ಫಾಸ್ಟ್. ಇಲ್ಲೆಲ್ಲ ಬ್ರೇಕ್ಫಾಸ್ಟು ಕ್ಲೋಸ್ ಆಗಿದೆ 11 o'clock ಅಂದರು. ಸದ್ಯ ಕೊನೆಗೂ ಸಿಕ್ತು ಬ್ರೇಕ್ಫಾಸ್ಟು, ತಿನ್ಕೊಂಡು ಹೋಗೋಣ.
ನಿಂಗೆ ಇಡ್ಲಿ ಬಿಡುವ ಹಂಗಾರೆ? ಬಿಡನೆ ಬ್ರೆಡ್ ಆಮ್ಲೆಟ್ ಇಡ್ಲಿ ನಿಮಗೆ?
ಪೂರಿ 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 ಬೇಕಾ? Bread omelette.
ನಿಮ್ಗೆ ಬ್ರೆಡ್ ಆಮ್ಲೆಟ್ ಸರ್ ನಿಮಗೆ? ನಿಮಗೆ
ஒரு ಪೂರಿ, 4 ಇಡ್ಲಿ. ಯಪ್ಪ, 3 ಇಡ್ಲಿ ಕೊಟ್ಟಿದ್ದಾರೆ.
ரெண்டு ரெண்டு இட்லி போதும் சார்.
ನಾನು ಇಡ್ಲಿ, 2 ಇಡ್ಲಿ ಪ್ರಕಾರ ಒಂದು ಪ್ಲೇಟ್ ಅಂದರೆ 4 ಅನ್ಸುತ್ತೆ. Idli, puri, chutney, sambar and omelette, bread omelette. ಅವ್ರು ಒಳಗಡೆನೇ ಹೋಗ್ಬಿಡ್ತಾರೆ ಅನ್ಸುತ್ತೆ. ನವೀನ್ ಒಳಗಡೆ ಹೋಗಿ ತಂದ್ಬಿಡು ನವೀನ್. ನಾನು ಬ್ರೆಡ್ ಆಮ್ಲೆಟ್ ಮಾಡಿದ್ದೀನಿ ಇದೆ. ಅವಳು ಟಿಫನ್ ತಿಂದ್ಬಿಟ್ಟು ಸಿಗ್ತೀನಿ ಆಮೇಲೆ. ಆಯ್ಸ್, ನಾವು ಬೀಚ್ ಹತ್ರ ಬಂದಿದ್ದೀವಿ ಇವಾಗ. Auroville ಬೀಚ್ ಹತ್ರ ಬಂದಿದ್ದೀವಿ. ಹೇಗಿದೆ ನೋಡಿ, ಅವಲ್ಲ ಸಕ್ಕತ್ತಾಗಿದೆ. ಏಯ್ ನೋಡಿ ಸೋನಿಲಿ ಬೇಕದು
ಹ್ಞೂ, ಕಾಲೇಜಲ್ಲಿ ಇಡುತ್ತೀನಿ.
ಪಾಂಡಿಚೇರಿ.
ಹ್ಞೂ
ಇಲ್ಲಿಗೆ ಹೋಗ್ಬೇಕಲ್ಲ ನಾವು ಇವಾಗ.
ಹ್ಞೂ.
ಆ ಪ್ಲೇಸ್ ತಗೋ, ಯಾವುದು
ದೇವಿನ ತಗೊಳ್ಳ, ಮುದ್ದೆ ಚೆನ್ನಾಗಿಲ್ಲ, ಬೇರೆ ತಗೊಳ್ಳ.
ತಗೋ.
ಇದು 150, 160.
150, 160. ಯಾರೂ ಇಲ್ಲ, ಎಲ್ಲ ನಮ್ಮನ್ನ ಬಿಟ್ಬಿಟ್ಟು ಹೋಗಿದ್ದಾರೆ. ನಾವಿಬ್ಬರೇ ಇರೋದು. ಇಲ್ಲೇನೋ ಶಾಪಿಂಗ್ ಮಾಡೋಣ ಅಂತ ಬಂದು ಸೋನು. ಸೋನು ಎಲ್ಲಿದ್ದಾರೆ ಇವರು? ಕಾಣಿಸ್ತಾ ಇಲ್ಲ ನೋಡಿ, ಅಲ್ಲಿದ್ದಾರೆ.
ಇಲ್ಲಿ ಅಲ್ಲಿದ್ದಾರೆ
ನಾವು ಬೀಚ್ ಹತ್ರ ಬಂದಿದ್ವಿ ಗಾಯ್ಸ್. ಇವಾಗ ಸಖತ್ತಾಗಿದೆ, ಫುಲ್ ಚಿಲ್ ಮಾಡ್ತಾ ಇದ್ವಿ. ಬಿಸಿಲಿದೆ ನೋಡಿ, ನೈಟ್ ಎಲ್ಲ ಮಳೆ ಬಂದಿದೆ ಗಾಯ್ಸ್ ಇಲ್ಲಿ. ಇವಾಗ ನೋಡಿದ್ರೆ ಬಿಸಿಲು, ಬರೀ ಫಿಶ್ ಮೇಲೆ ಬರ್ತಾ ಇದೆ ಸ್ಮೆಲ್ಲು ಅಲ್ವಾ?
ಹ್ಞೂ
Full jolly jolly guys, jolly.
ಹ್ಞೂ.
Fish fry, fish ಫ್ರೈಗೆ ಹೋಗೋಣ, ಕರೀತಾ ಇದ್ದಾರೆ.
ಏನೋ ಇದು ನಡೀತಾ ಐತಲ್ಲ.
1 minute come.
ಯಾರಿಗೆ ಹೇಳ್ತಿದ್ಯಾ?
ಅವ್ರಿಗೇನೆ ಇವರೇ ಮಾಡಿ ಕೊಡ್ತಾರಾ?
ಏನು ಯಾವುದು
ಫ್ರಾನ್ಸು
ಫ್ರಾನ್ಸು
ಅದೇ
ಇದು?
ಅದು ದೊಡ್ಡದು, ಅದಲ್ಲ ಅದು ದೊಡ್ಡದು.
ಇದು ಅದು ಬೇಡ, ಅದು ನಾನು ತಿನ್ನಲ್ಲ.
ಏ
ಅದೇ
ಫ್ರಾನ್ಸ್ ಅದೇ ಇನ್ಯಾವುದು ತಿನ್ನಲ್ಲ.
ಆ ಸಣ್ಣದಿದೆಯಲ್ಲ ಅದು
ಬೇಕಾ? ವೇಣುಮಾ ಫ್ರಾನ್ಸ್ ವೇಣುಮಾ ಸೋನು?
ಸಣ್ಣ
ನಲ್ಲ ಇರುಕು ಸಾಪಿಡು.
ಇದೇ ನಂಗು
ನಾನು ತಿನ್ನೋದಿಲ್ಲ, ನಂಗೆ ಗೊತ್ತಿಲ್ಲ.
ಚಿನ್ನ ಪ್ರಾನ್ಸ್, ಚಿನ್ನ ಪ್ರಾನ್ಸ್ ಎತ್ತನೇ ಅದು ಪ್ಲೇಟ್?
ಚಿಕ್ಕದದು.
ಹಾಂ, 150ಯಾ?
ಮೀನಿಲ್ವಾ?
ಅದು ಸೀ ಫುಡ್ ಇಲ್ಲ.
ಯಾವ್ದು ಬೇಕಮ್ಮ ನಿನಗೆ?
ಎನ್ನ ಬೇಡ,
ನಾನು ತಿನ್ನಲ್ಲ.
ಇದು ಬೇಡ ಅಂತ ಬಿಡಿ ಬಾ.
ತಿಂತಿ ಅಂದಲ್ಲ ಮತ್ತೆ ನೆನ್ನೆ.
ಇದು ಸೂಪರ್.
ನಾನು
ನನಗನ್ ಬೇಡ ಅಮ್ಮ ಗುರು, ನಿನ್ ಮಾತ್ರ, ಸೋನುಗ್ ಮಾತ್ರ ಎಲ್ಲ.
ಏ ಇಲ್ಲ ಇಲ್ಲ, ಚೆನ್ನಾಗಿರುತ್ತೆ, ಸೂಪರ್ ಆಗಿರುತ್ತೆ ಟೈಗರ್ ಪ್ರಾನ್ಸ್.
ಗೈಸ್ ನಮ್ಗಂತೂ ಬೇಡ. ಇದು ಒಂಥರ ಸ್ಮೆಲ್ ಅಂದ್ರೆ ಸ್ಮೆಲ್ ಇದೆ ಅಲ್ವಾ ಸೋನು? ನೆನ್ನೆಲ್ಲ ನಾನು ಹೇಳ್ದೆ ಫ್ರಾನ್ಸ್ ತಿಂತೀನಿ ತಿಂತೀನಿ ಅಂತ ಹೇಳಿದ್ಲು. ಇಲ್ಲ ಇಲ್ಲ ಅಪ್ಪ. ನೋಡಿ ಗಾಯ್ಸ್, ನಾವು ಆಮೇಲೆ ರಾಕ್ ಬೀಚಿಗೆ ಹೋಗ್ತೀವಿ. ಇಲ್ಲಿ ಏನೂ ಆಡಲ್ಲ ಇವಾಗ.
ಗೈಸ್, ನಾವು ಫಸ್ಟು ಬಂದಿದ್ದೆ Auroville ಬೀಚ್ಗೆ. ಗೈಸ್ ನೋಡಿ, ನಾವಿಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಸ್ಪೆಂಡ್ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ನಾವು ರಾಕ್ ಬೀಚಿಗೆ ಹೋಗಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಸೊ ಹಾಗಾಗಿ ನಾನಿಲ್ಲಿ ನೀರಲ್ಲಿ ಇಳಿತಾ ಇಲ್ಲ, ಆದರೂ ಒಂದು ಸಲ ಹೋಗೋಣ ಅಂತ ಅನ್ಕೊತಾ ಇದ್ದೀನಿ. ನೋಡೋಣ ಬನ್ನಿ. ಇವಾಗ ನಾನು ನಕ್ಷ ಸ್ವಲ್ಪ ನೀರಲ್ಲಿ ಹೋಗ್ಬಿಟ್ಟು ಆಟ ಆಡ್ಕೊಂಡು ಬರ್ತೀವಿ. ಆಮೇಲೆ ನಾನು ನೆಕ್ಸ್ಟ್ ಯಾವ ಪ್ಲೇಸಿಗೆ ಹೋಗ್ತೀನಿ ಅಂತ ನಮಗೆ ಹೇಳ್ತೀನಿ. ಬನ್ನಿ, ಇಲ್ಲಿ ಸ್ವಲ್ಪ ವಿಡಿಯೋ ತಗೊಂಡು ಫೋಟೋ ಎಲ್ಲ ತಗೊಳ್ಬೇಕಲ್ವಾ, ಹಾಗಾಗಿ ನಾವು ನೀರ ಹತ್ರ ಹೋಗಲೇಬೇಕು ಗೈಸ್. ತುಂಬ ಚೆನ್ನಾಗಿದೆ.
ನನಗೋಸ್ಕರ ಫ್ರಾನ್ಸ್ ತರಿಸಿದಾಳೆ, ಅದನ್ನ ನಾನು ತಿಂತೀನ. ಅವಳು ತಿನ್ನಲ್ಲ, ನಾನು ತಿಂತೀನಿ, ನೋಡ್ತೀನಿ.
ಓಯ್ ನಕ್ಷ,
ಎಷ್ಟಿದು? ಎಷ್ಟು ರೂಪಾಯಿ ಇದು?
400.
400 ರುಪೀಸು ಇಷ್ಟೇನಾ?
ರೈಸ್ ಬೇಕಾ? ಕೊಡಿಸ್ತೀನಿ.
ರೈಸ್ ಬೇಡಪ್ಪ, ನಂಗೆ ಇದೇ ತಿನ್ನೋದಿಲ್ಲ, ನಾನು ಸುಮ್ಮನೆ ಕೇಳಿದೆ. ಬಟ್ ಇಷ್ಟೊಂದು ರೂಪಾಯಿ ಕಾಸ್ಟ್ಲಿ ಹೆಂಗೆ ಗೈಸ್ ಇದು?
ಅದಕ್ಕೆ ನಾನು ಹೇಳ್ದೆ.
ಅದೇ ಇದೆ, ಗುಡ್ ಫಾರ್ ಹೆಲ್ತು. ನಾನಂತೂ ತಿನ್ನೋದಿಲ್ಲ ಗೈಸ್,
ಅಲ್ಲಿದ್ಯಾ?
ಬೇಡ ಬಿಡ್ತಾರೆ.
ಇಲ್ಲ ಇಲ್ಲ, ಕೊಡ್ತೀನಿ ಕೊಡ್ತೀನಿ, ಬೇಡ ಬಿಡಿ.
ನಂಗೆ ಇಷ್ಟನೇ ಇಲ್ಲ, ಒಂಥರ ಸ್ಮೆಲ್ ಇತ್ತು ಇಲ್ಲಿ. ನಿತಿನ್ ನಿತಿನ್, ಇದು ಪಿಟಾಣಿ ಸೋನು ಅವಾಗ್ಲಿಂದ ನಿನ್ನೆಯಿಂದನೂ ನನಗೆ ಫ್ರಾನ್ಸ್ ಬೇಕು ಫ್ರಾನ್ಸ್ ಬೇಕು ಅಂತ ಹೇಳ್ತಾ ಇಲ್ಲೋ.
ರಾಡ್ ಇದೆ ನೋಡಿ ಅಲ್ಲಿ, ವೆಲ್ಡಿಂಗ್ ರಾಡು, 8 ರಾಡ್ 7 ರಾಡ್ ಇದೆ ನೋಡಿ ಅಲ್ಲಿ.
ಇವಾಗ ತಿನ್ನೆ ಅಂತಂದರೆ ಇಷ್ಟೇ ಇಷ್ಟು ಗೈಸ್, 4 ಪೀಸು ಇಲ್ಲ,
ಆಗಲ್ಲ.
ಯಾಕೆ ಅದನ್ನ ಎಂಜಾಯ್ ಮಾಡಿಲ್ಲ ತಗೋದು.
400 ರುಪೀಸ್ ಅಂತೆ. ಇಲ್ಲ ನನಗೆ ಬೇಡ ಗುರು. ಅಕ್ಕ ನೀನು ತಿನ್ನಕ್ಕ ಟ್ರೈ ಮಾಡು.
ಅದಲ್ಲ ಕ್ಲಾಂಪ್ ನಾನು ಹೇಳ್ತಿರೋದು, ಅಲ್ಲಿ ರಾಡ್ ಇದೆ.
ಹಾಂ, ಅವಳು ಒಂದ್ಸಲ ಡಿಸೈಡ್ ಮಾಡಿದ್ರೆ ನಾ ತಿನ್ನಲ್ಲ ಅಂದ್ರೆ ಅವಳು ಯಾವುದೇ ಕಾರಣಕ್ಕೂ ತಿನ್ನಲ್ಲ ನಮ್ಮ ಅಕ್ಕ.
ನಾನ್ ತಿನ್ನಲ್ಲ.
ಸುತ್ತ ಸುತ್ತ ವೆಲ್ಡಿಂಗ್ ಮಾಡು, ಅಲ್ಲಾಡುತ್ತ
ಇವಳೆ ಗೈಸ್ ಬೇಕು ಬೇಕು ಅಂತ ತರಿಸಿದ್ದು ಇವಳೆ ಗೈಸ್, ನಿನ್ನೆಯಿಂದ ಬೇಕು ಅಂತಿದ್ದಾಳೆ, ಫುಲ್ ತಿನ್ನಬೇಕು.
ಹಾಂ ಹಾಂ.
ಯಾಕ? ಹಾಂ, 400 ರುಪೀಸ್ ಕೊಟ್ಟಿದ್ವಿ ಗೈಸ್, ತಿನ್ನೋದಿಲ್ಲ ಅಂತಾಳೆ.
ನೋಡಿ ಒರ್ಸ್ಕೊಂಡು ಮಾಡ್ಕೊಂಡು.
ತಿನ್ ಚೆನ್ನಾಗಿರುತ್ತೆ. ಅಕ್ಕ ಅಕ್ಕ ನೋಡ್ತಾವಳೆ ಸೋನು. ನಕ್ಷ ನಿನ್ಗೆ
ಮಿಷಿನ್ ಇಲ್ಲ, ಮಿಷಿನ್ ಬಾಳುತ್ತೆ ನಿಮಗೆ.
ಹೆಂಗಿದೆ? Matri Mandir ಹೋಗ್ತಾ ಇದ್ವಿ ಗಾಯ್ಸ್ ನಾವಿವಾಗ. ಬೀಚ್ ನೋಡಿದಾಯ್ತು, ಇವಾಗ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಇನ್ನೂ 30 ಮಿನಿಟ್ಸ್ ಆಗತ್ತೆ ಅಂತೆ, ಟ್ರಾವೆಲಿಂಗೇ ಆಗೋಗುತ್ತೆ ಗೈಸ್ ಇಲ್ಲಿ. ಬಟ್ ಚೆನ್ನಾಗಿದೆ ನೋಡಿ. ಯಾರಪ್ಪ ಹುಡುಗಿ.
ಹಾಯ್ ಗೈಸ್, ಇವಾಗ ನಾವು ಮತ್ರಿ ಮಂದಿರಕ್ಕೆ ಬಂದಿದ್ದೀವಿ. ನೋಡೋಣ, ಇವಾಗ ನಡಿಬೇಕು.
ಈ ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ,
ಹ್ಞೂ
one of the best place ಅಂತಲೇ ಹೇಳ್ಬೋದು. ಬನ್ನಿ ಹೋಗೋಣ, ತೋರಿಸ್ತೀನಿ. ಇದು ತುಂಬ ದೂರ ನಡಿಬೇಕು ಅನ್ಸುತ್ತಲ್ಲ ಇದು, ಅಲ್ವಾ?
ಹ್ಞೂ ಹ್ಞೂ ತಗೋ.
ಫುಲ್ ರಶ್ ಇದೆ ಗೈಸ್. ದಸರಾ ಅಂತ ಬಿಟ್ಟು ಎಲ್ಲರೂ ಬಂದ್ಬಿಟ್ಟಿದ್ದಾರೆ.
ಹ್ಞೂ
ಟೂರಿಸ್ಟ್ ಪ್ಲೇಸ್, ಜನಗಳು ಜನಗಳು ಎಲ್ಲಿ ನೋಡಿದ್ರು ಜನಗಳು guys.
Guys, full tired guys.
ನಿನ್ನೆಯಿಂದ ಟ್ರಾವೆಲ್ ಮಾಡಿರೋದು ಫುಲ್.
ನಾವು ಇವಾಗ ಬೆಳಗ್ಗೆಯಿಂದ ಒಂದೇ ಒಂದು ಪ್ಲೇಸ್ಗೆ ಹೋಗಿರೋದು, ಅದು ಬೀಚ್ ಅಷ್ಟೇ ಗೈಸ್. ಓಕೆ, ಇಲ್ಲಿ ಏನು ಟಿಕೆಟ್ ತಗೊಬೇಕು ಅನ್ಸುತ್ತೆ ನೋಡಿ, ಎಷ್ಟು ಜನ ಇದ್ದಾರೆ. ಟಿಕೆಟ್ ತಗೊಂಡು ಗೊತ್ತಿಲ್ಲ, ಇಲ್ಲಿ ಎಲ್ಲ ಟಿಕೆಟ್ ಕೌಂಟರ್ ಇದ್ದಾರೆ. ಓಕೆ ಬಾ ನೋಡೋಣ. ಟಿಕೆಟ್ ಏನೋ ತಗೊಬೇಕು ಗೈಸ್ ಅನ್ಸುತ್ತೆ, ನೋಡೋಣ. ಇರು. ಟಿಕೆಟ್ ತಗೊಬೇಕು ಇಲ್ಲಿ.
ಅಲ್ಲೇ.
ಅದು ಫುಡ್ ಟಿಕೆಟ್ ಇರಬೇಕು. ಇಲ್ಲ, ಪೇ ಕಲೆಕ್ಟ್.
ಗೈಸ್, ಎಷ್ಟು ಜನ ಇದ್ದಾರೆ ನೋಡಿ ಗೈಸ್.
ಫ್ರೆಶ್ ಇದ್ದಾರೆ ಎಷ್ಟು. ಅಲ್ವಾ?
ಮಾರ್ನಿಂಗ್.
ಇಲ್ಲಿ ಇಲ್ಲ ಇಲ್ಲ, ಟಿಕೆಟ್ ತಗೊಬೇಕು ಅಂತ ಅನ್ಕೊಂಡಿದ್ದೆ. ಇಲ್ಲಿ ಟಿಕೆಟ್ ಏನು ತಗೊಳಂಗಿಲ್ಲ.
ನೋ ಟಿಕೆಟ್.
ಅದು ಬಂದ್ಬಿಟ್ಟು ಫುಡ್ಡಿಗೆ ಟಿಕೆಟ್ ತಗೊಳ್ತಾ ಇದ್ದೀವಿ. ಇಲ್ಲಿಂದ ನಡಿಬೇಕು ಇವಾಗ ಒಂದು 5 ಮಿನಿಟ್ಸ್ ಅನ್ಸುತ್ತೆ. ನೋಡೋಣ ಬನ್ನಿ. ಎಷ್ಟು ದೂರ ನಡಿಬೇಕು ಇವಾಗ ನಾವು? 5-10 minutes guys. ಇಲ್ಲಿ ಇಲ್ಲಿ ಬರುವಾಗ ಬರುವಾಗ ಸುಸ್ತಾಗುತ್ತೆ. ಕಮ್ಮಿ ಸರ್.
ಫ್ರೆಂಡ್ಸ್, ಇದೊಂದು ಫಾರೆಸ್ಟ್ ಏರಿಯಾ. ಇಲ್ಲಿ ನಾವು 1 ಕಿಲೋಮೀಟರ್ಸ್ ನಡ್ಕೊಂಡು ಹೋಗಬೇಕಾಗುತ್ತೆ. ನಾವು ನಡ್ಕೊಂಡು ಹೋಗ್ತಾನೇ ಇದ್ದೀವಿ ಗಾಯ್ಸ್. ಇಲ್ಲಿ ತುಂಬ ಜನ ಫಾರಿನರ್ಸ್ ಜಾಸ್ತಿ ಬರ್ತಾರೆ guys. Most of round 60+ ಕಂಟ್ರಿಯಿಂದ ಬರ್ತಾರೆ ಗಾಯ್ಸ್. ಈ ಮಾತೃ ಮಂದಿರನ ವಿಶೇಷತೆ ಏನಪ್ಪ ಅಂದರೆ, ಮೀರಾ ಆಲ್ಫನ್ಸ್ರವರು ಯಾವುದೇ ಜಾತಿ ಮತ ಭೇದ ಇಲ್ಲದೆ ಎಲ್ಲರೂ ಕೂಡ ಶಾಂತಿಯಿಂದ ಇರಬೇಕು ಅಂತ ಈ ಮಾತೃ ಮಂದಿರನ್ನು 1968ರಲ್ಲಿ ಸ್ಥಾಪನೆ ಮಾಡ್ತಾರೆ. ಹಾಗೆಯೇ ಅರಬಿಂದ್ರವರ ಆಸೆಯೂ ಕೂಡ ಆಗಿರುತ್ತೆ. ಇದು ಬಂದು ಬೇಸಿಕಲಿ ಬಂದು ತಾಯಿಯ ಸಂಕೇತ ಅಂತಲೇ ಹೇಳ್ತಾರೆ ಇಲ್ಲಿ ಗೈಸ್. ನೆಕ್ಸ್ಟ್ ನಾವಿಲ್ಲಿ ಇನ್ಫಾರ್ಮೇಷನ್ ಸೆಂಟರ್ಗೆ ಹೋಗ್ತಾ ಇದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕೆಲವೊಂದು ಆರ್ಟಿಕಲ್ ಹಾಕಿದ್ದಾರೆ. ನಮಗೆ ಬೇಕಾದಂಥ ಇನ್ಫಾರ್ಮೇಷನ್ ಕೂಡ ಇಲ್ಲಿ ಸಿಗುತ್ತೆ ಗೈಸ್. ನಾವು ಇದ್ರೊಳಗಡೆ ಹೋದರೆ ಇನ್ಫಾರ್ಮೇಷನ್ ಸಿಗುತ್ತೆ. ಮುಂಚೆ ಮಾತೃ ಮಂದಿರ ಹೇಗಿತ್ತು, ಏನೆಲ್ಲ ಮಾಡ್ತಿದ್ರು ಅಂತ ಕೆಲವೊಂದು ಆರ್ಟಿಕಲ್ ಕೂಡ ಹಾಕಿದ್ದಾರೆ. ಹಾಗೆ ವ್ಯೂ ಪಾಯಿಂಟ್ಗೆ ಹೇಗೆ ಹೋಗೋಕ್ಕೆ ಪ್ಲೇಸ್ ಇದೆ ಅಂತ ನೋಡಬಹುದು. ಇಲ್ಲಿ ಎಂಟ್ರೆನ್ಸಲ್ಲೇ ಮಾತೃ ಮಂದಿರ ಹೇಗಿದೆ ಅಂತ ಗ್ಲೋಬ್ ಆಕಾರದಲ್ಲಿದೆ ಅಂತ ತೋರಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಇಲ್ಲೇ ಎಂಟ್ರೆನ್ಸ್ ಎಲ್ಲ ಇದೆ ಗೈಸ್. ನೆಕ್ಸ್ಟ್ ನಾವು ವ್ಯೂ ಪಾಯಿಂಟ್ಗೆ ಹೋಗೋಣ ಬನ್ನಿ, ನಿಮ್ಮನ್ನ ಕರ್ಕೊಂಡು ಹೋಗ್ತಿದ್ದೀನಿ ಅಲ್ಲಿಗೆ. ಮಾತೃ ಮಂದಿರ್ ಒಂದು ಮೆಡಿಟೇಷನ್ ಸೆಂಟರ್ ಅಂತಲೇ ಹೇಳ್ಬೋದು. ನೀವಿಲ್ಲಿ ಬಂದು ಫುಲ್ ಡೇ ಕೂಡ ಇಲ್ಲಿ ಸ್ಪೆಂಡ್ ಮಾಡ್ಬೋದು ಗೈಸ್. ತುಂಬ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು ಗೈಸ್. ಈ ಪ್ಲೇಸಿಗೆ ನೀವು ಬಂದರೆ ತುಂಬ ಪೀಸ್ಫುಲ್ ಆಗಿದೆ, ತುಂಬ ಕಾಮ್ ಆಗಿದೆ ಗೈಸ್. ಇಲ್ಲಿಗೆ ಬಂದರೆ ನಮಗೆ ಒಂದು ಒಳ್ಳೆ ಪಾಸಿಟಿವ್ ವೈಬ್ ಸಿಗುತ್ತೆ ಗೈಸ್.
ನೈಸ್ ಗೈಸ್, ನೀವು ಒಂದ್ಸತಿ ವಿಸಿಟ್ ಮಾಡ್ಬೋದು.
ಇಲ್ಲೇ ಫುಡ್ ಗಿಡ್ಡ ಎಲ್ಲ ಬೇಕಾದ್ರೆ ಇಲ್ಲೇ ಇದೆ.
ಟಿಕೆಟ್ ಅನ್ಸುತ್ತೆ ಮೇಡಮ್. ಸಿಗ್ತೇವೆ.
ಪಾಸ್ ತಗೊಬೇಕಾ? ಪಾಸ್ Guys, 1.5 kilometers, 30 minutes walk.
Let's go guys, let's walk.
ಯಪ್ಪ, ಬಿಸಿಲು ಹೆಂಗಪ್ಪ ಹೋಗೋದು ನಡ್ಕೊಂಡು?
ಹೋಗೋದು.
ಏ ಇಲ್ಲ, ಹೋದ ಕೆಲವರು.
ಸರ್, ಬಸ್ ಇರ್ಕಾ?
ಹೋಗಕ್ಕೆ ನಡ್ಕೊಂಡು ಹೋಗ್ಬೇಕಂತೆ, ಬರುವಾಗ ಬಸ್ಸಲ್ಲಿ ಬಿಡ್ತಾರಂತೆ. 1.5 ಕಿಲೋಮೀಟರ್ಸ್ನ ಈಗ ನಡೆಯೋದು ಹೆಂಗೆ ಇವಾಗ? ಸುಮ್ಮನೆ ಆರಾಮಾಗೇ ಇರ್ಬೋದಾಗಿತ್ತು ಅನ್ಸುತ್ತಲ್ವಾ? ಚೆನ್ನಾಗಿದೆ. ಓಕೆ, ಚಿಲ್ ಮಾಡ್ತೀವಿ ಗೈಸ್, ಚಿಲ್. ಕ್ರೇಜಿ ಆಗಿದೆ, ಕ್ರೇಜಿ ಆಗಿದೆ. ನವೀನ
ನೋಡಿ ಗೈಸ್.
ಗುಂಡಿದೆ ಕಣೆ, ಬಾರಿ ಕಡೆ. ಹೇಗನ್ನಿಸ್ತಿದೆ ಹಿಮಲ?
ನೀನು ಹಿಮಾಲ ಗಿಮಾಲ ಎಲ್ಲ.
ಮತ್ತೆ ಗೈಸ್, ಅವಳ ಹೆಸರು ಹಿಮಲ ಅಂತ, ಹಿಮಲ ಅಂತ. ಮತ್ತೇನು ಹೇಳ್ಬೇಕು ನಿನಗೆ?
ಅಕ್ಕ ಅಂತ ಕರಿ.
ಅಕ್ಕ
ಹಿಮಾಲ ಹಿಮಾಲ.
ವಿಮಲ ಕಮಲ ಪಿಟಾಣಿ. ಸುಸ್ತಾಗ್ತಾ ಇದೆ ಗಾಯ್ಸ್, ಹೋಗ್ತಾ ಇದೀವಿ. ಒಂಥರ ಚೆನ್ನಾಗಿದೆ ಅಲ್ವಾ? ಬಸ್ ಇದೆ ಅಂತ ಅಂದ್ಕೊಂಡೆ ನಾನು, ಬಸ್ ಇಲ್ಲ ಅಂತೆ. ಬರುವಾಗ ಮಾತ್ರ ಕೊಡ್ತಾರೆ ಅನ್ಸುತ್ತೆ ಬಸ್ಸು. ಬರುವಾಗ ಬರೋಣ ಬಿಡು. ಓಕೆ, ನಡ್ಕೊಂಡು ಹೋಗ್ತಾ ಇದ್ದಾರೆ ಎಲ್ಲರೂ. ನಕ್ಷ ಮುಂದೆ ಹೋಗ್, ಈ ನಕ್ಷ ಎಲ್ಲ ಕಡೆ ನಾಯಿಗೆ ಎದುರ್ಕೊಂತಾಳೆ. ಏ ಏ ಏ ಏ ಏ ಏ ಸಾಕು ಬಿಡೋದು. ಇನ್ನೂ ಎಷ್ಟು ದೂರ ಇದೆ? ಇಲ್ಲಿ ಏನೇನೋ ಇದೆ ಶಾಪಿಂಗು.
ಎಲ್ಲ ಅಲ್ಲೋಗೋರು.
ಬರುವಾಗ ತೊಗೊಳ್ಳೋಣ. ಬ್ಯಾಗ್ ಇದೆ ಗೈಸ್. ಇಲ್ಲಿ ಕಾಫಿ ಟೀ ಇದೆ, ಏನು ಟಿ ಶರ್ಟ್ಸ್ಗಳಿದೆ ನೋಡೋಣ, ಏನಾದ್ರು ತಗೊಳ್ಳೋಣ, ಬೈ ಮಾಡೋಣ. ಸಿ, ಅವ್ರು ಅಷ್ಟು ದೂರ ಹೋಗ್ಬಿಟ್ಟಿದ್ದಾರೆ, ನಾವಿನ್ನೂ ಹೋಗಿಲ್ಲ. ಎಷ್ಟು ಒಂಥರ ಚೆನ್ನಾಗಿದೆ ಅಪ್ಪ ಪ್ಲೇಸು ಅಲ್ವಾ?
ನಾವು ಇದ್ರೊಳಗಡೆ ಹೋಗಬೇಕು ಅಂದರೆ ಇಲ್ಲಿ ಯಾವುದೇ ರೀತಿ ಫೀಸ್ನ ಪೇ ಮಾಡುವಾಗಿಲ್ಲ. ಓನ್ಲಿ ನಾವು ಗಾಡಿ ಪಾರ್ಕಿಂಗಿಗೆ ಮಾತ್ರ ನಾವಿಲ್ಲಿ 60 ರುಪೀಸ್ನ ಮಾತ್ರ ಪೇ ಮಾಡಿದ್ದೀವಿ. ಹಾಗೆ ನಮಗೆ ಒಂದು ಪಾಸ್ ಕೊಟ್ಟಿರ್ತಾರೆ, ಅದನ್ನು ಮಾತ್ರ ನಾವು ತೊಗೊಂಡೋದ್ರೆ ಸಾಕು ಗೈಸ್.
ಸೋನು, ಇನ್ನು ಎಷ್ಟು ದೂರ ನಡೀತಾನೆ ಇದ್ದೀವಿ ಅಲ್ವಾ? ಬಟರ್ ಮಿಲ್ಕ್ ಕುಡಿತಾರೆ, ಹೇಗಿದೆ? ಚೆನ್ನಾಗಿಲ್ಲ ಅಂತಂದ್ರು. ಕುಡ್ ಚೆನ್ನಾಗಿದೆಯಾ? ಹಾಂ.
ಗೈಸ್ ಫೈನಲಿ ರೀಚ್ ಆದ್ವಿ. ಅಪ್ಪ ಸಖತ್ ಸಾಕಾಯ್ತು ಗೈಸ್. 1 ಮಿನಿಟ್ ಇದೆ ಅಷ್ಟೇ. ಹಿಂಗೆ ಹೋಗ್ಬಿಟ್ಟು ಲೆಫ್ಟ್ ತೊಗೊಂಡ್ರೆ ಯಪ್ಪ ರಿಯಲಿ ಇಷ್ಟು ಲಾಸ್ಟ್ ಟೈಮ್ ಬಂದಾಗ ಅಷ್ಟೊಂದು ಕಷ್ಟ ಅನಿಸ್ಲಿಲ್ಲ. ಈ ಸಲ ತುಂಬ ದೂರ ಆಗ್ತಾಯಿದೆ. ಬಿಸಿಲು ಬೇರೆ ಅಲ್ವಾ, ಟಯರ್ಡ್ನೆಸ್ ಇದೆ ಅಲ್ವಾ.
ಗೈಸ್, ನಾವು ಫೈನಲಿ ಬಂದು ರೀಚ್ ಆಗಿದ್ದಾಗಿದೆ ಗೈಸ್. ಮಾತೃ ಮಂದಿರಿಗೆ ಬಂದಿದ್ದೀವಿ. ನಾವು ಇಲ್ಲಿ ಒಳಗಡೆ ಹೋಗುವಾಗಿಲ್ಲ, ಔಟ್ಸೈಡಲ್ಲಿ ಕೂಡ ನಾವು ನೋಡಬೇಕಾಗತ್ತೆ. ಯಾಕೆ ಅಂದರೆ ನಾವು ಹೋಗಬೇಕು ಅಂದರೆ ನಾವು 5 ಡೇಸ್ ಮುಂಚೆನೇ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ಹೋಗಬೇಕು. ಅವ್ರದ್ದೇ ಆದ ವೆಬ್ಸೈಟ್ ಕೂಡ ಕೊಟ್ಟಿರ್ತಾರೆ, ನೀವು ಅದರಲ್ಲಿ ಚೆಕ್ ಮಾಡ್ಬೋದು ಗೈಸ್. ಇನ್ನು ಮೇನ್ ಅಟ್ರಾಕ್ಷನ್ ಏನಪ್ಪ ಅಂದರೆ ಮೆಡಿಟೇಷನ್ ಸೆಂಟರ್ ಇದೆ. ಇಲ್ಲಿ ಮೆಡಿಟೇಷನ್ ಮಾಡಬೇಕು ಅಂದರೆ ನೀವು ಮುಂಚಿತವಾಗಿ ಬುಕ್ ಮಾಡ್ಕೊಂಡು ಹೋಗೋದು ಒಳ್ಳೆಯದು.
ಗೈಸ್ ನೋಡಿದಾಯ್ತು, ಇವಾಗ ಹೋಗ್ತಾ ಇದ್ದೇನೆ. ಅಲ್ಲಿ ಏನಂದರೆ ಅಲ್ಲಿ ತುಂಬ ರಶ್ ಇದೆ, ನಡ್ಕೊಂಡು ಬಂದ್ವಲ್ಲ ಕಷ್ಟ ಆಗುತ್ತೆ ಅಂತ ಬಿಟ್ಟು ಅಲ್ಲಿ ಬಸ್ ಇದೆ, ವೆಯ್ಟ್ ಮಾಡ್ತಾ ಇದೆ. ಅದಕ್ಕೆ ಅಲ್ಲಿ ತುಂಬ ಕ್ಯೂ ಸಿಸ್ಟಮಲ್ಲಿ ನಿಂತ್ಕೊಬೇಕು, ಹಾಗಾಗಿ ಬೇಗ ಹೋಗ್ತಾ ಇದ್ದೇನೆ. ಇಲ್ಲಾಂದರೆ ನಮ್ಗೆ ಸಿಗಲ್ಲ ಪ್ಲೇಸು. ಎಲ್ಲರೂ ಹೋಗಿದ್ದಾರೆ ನನ್ನ ಬಿಟ್ಬಿಟ್ಟು ಗೈಸ್. ನೋಡಿ ಗೈಸ್ ಹೋಗ್ತಾ ಇದ್ದೇನೆ ಫಾಸ್ಟಾಗಿ. ಸೋನು ಅವರೆಲ್ಲ ಮಿಸ್ ಹಾಕಿದ್ದಾರೆ, ಕಾಣಿಸ್ತಾನೆ ಇಲ್ಲ. ಗೈಸ್ ಎಷ್ಟು ರಶ್ ಇದ್ದಾರೆ ಅಂತ ನೋಡಿ ಇಲ್ಲಿ. ನೋಡಿ ಗೈಸ್ ಎಷ್ಟು ರಶ್ ಇದೆ ಅಂತ ಬಸ್ ಹತ್ತಕ್ಕೆ. ಯಾರು ನಡ್ಕೊಂಡು ಹೋಗ್ತಾರೆ ಅಂತ ಬಿಟ್ಟು ಎಲ್ಲರೂ ಬಸ್ಸಲ್ಲಿ ಹೋಗ್ತಿದ್ದಾರೆ. ಅವ್ರು ಇನ್ನೂ ಸೋನವ್ರು ಅಲ್ಲೇ ಇದ್ದಾರೆ, ಆ ಕಡೆನೇ ಇದ್ದಾರೆ. ಬಸ್ ಹತ್ಕೊಂಡು ಹೋಗ್ಬೇಕು, ಬಸ್ಸು ವೆಯ್ಟ್ ಮಾಡ್ತಾಯಿದ್ದೀವಿ. ಎಷ್ಟು ಜನ ಆಗುತ್ತೆ ಅಷ್ಟು ಜನ ಕರ್ಕೊಂಡು ಹೋಗ್ತಾರೆ. ಇಷ್ಟು ಜನ ಆದಮೇಲೆ ನಾವು ನೋಡಿ 15 ಮಿನಿಟ್ಸ್ ಆಗುತ್ತೆ ಅನ್ಸುತ್ತೆ. ನಮ್ಮ ಬಸ್ ಬಂತು, ಹತ್ಕೊತಾ ಇದೀವಿ ಗೈಸ್. ನಾವಂತೂ ಬಸ್ ಹತ್ಕೊಂಡ್ಬಿಟ್ಟಿವಪ್ಪ. ಇನ್ನೂ ಎಲ್ಲ ಜನರಿದ್ದಾರೆ ಗೈಸ್. ಬಸ್ಸಲ್ಲಿ ಹೋಗ್ತಾ ಇದೀವಿ ಅಪ್ಪ. ಫೈನಲಿ ಸುಸ್ತಾಗಿತ್ತಪ್ಪ. ಬೆಟರ್ ಹೋದ್ಮೇಲೆ ಸಿಗ್ತೀನಿ ಬನ್ನಿ ಗೈಸ್. ಏನೋ ಇದೆ ಇವಾಗ ಇಲ್ಲಿ ಹೋಗೋಕ್ಕಾಗಲ್ಲ. ಏನೋ ಫನ್ ವರ್ಲ್ಡ್ ಥರ ಇದೆ ನೋಡಿ,
ಊಟ.
ಗೊತ್ತಿಲ್ಲ ಏನಿದೆ ಅಂತ. ಮಕ್ಕಳದೆಲ್ಲ ಪ್ಲೇ ಗ್ರೌಂಡು ಏನೋ ಇದೆ.
ಪಾಂಡಿ ಮರೀನಾ ಈಕೋ ಬೀಚ್.
ಹಾಂ.
ನೋಡಿದ್ರಲ್ಲ ಗೈಸ್ ಹೇಗಿತ್ತು ಅಂತ ಹೇಳ್ಬಿಟ್ಟು ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಯಾವ ಜಾಗಕ್ಕೆ ಹೋಗ್ಬಿಟ್ಟು ಏನನ್ನ ಎಕ್ಸ್ಪ್ಲೋರ್ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ನೆಕ್ಸ್ಟ್ ನಾನು ಈ ವಿಡಿಯೋನ ನೆಕ್ಸ್ಟ್ ಬ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ ನೋಡಿ.